ಬಾರಣ್ಣ ನೀ ಬಂದು ಹೋಗಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ, ನಮ್ಮ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ. ಕಪ್ಪತ್ತ ಮಲ್ಲಯ್ಯನ ದರ್ಶನ ಮಾಡೋ, ಕಪ್ಪತ್ತ ಮಲ್ಲಯ್ಯನ ದರ್ಶನ ಮಾಡೋ, ಶುದ್ಧ ಗಾಳಿಯ ಸೇವನೆ ಮಾಡೋ, ಕಪ್ಪತ್ತ ಗುಡ್ಡ ಕಣ್ಣಾರೆ ನೋಡಣ್ಣ. ನೀವೊಮ್ಮೆನಾದರೂ ಬಂದು ಹೋಗಣ್ಣ, ನೀವೊಮ್ಮೆ ಆದರೂ ಬಂದು ಹೋಗಣ್ಣ. ಬಾರಣ್ಣ ನೀ ಬಂದು ನೋಡಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ. ಬಾರಣ್ಣ ನೀ ಬಂದು ಹೋಗಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ, ನಮ್ಮ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ. ಕಪ್ಪತ್ತ ಮಲ್ಲಯ್ಯನ ದರ್ಶನ ಮಾಡೋ, ಕಪ್ಪತ್ತ ಮಲ್ಲಯ್ಯನ ದರ್ಶನ ಮಾಡೋ, ಶುದ್ಧ ಗಾಳಿಯ ಸೇವನೆ ಮಾಡೋ, ಕಪ್ಪತ್ತ ಗುಡ್ಡ ಕಣ್ಣಾರೆ ನೋಡಣ್ಣ. ನೀವೊಮ್ಮೆನಾದರೂ ಬಂದು ಹೋಗಣ್ಣ, ನೀವೊಮ್ಮೆ ಆದರೂ ಬಂದು ಹೋಗಣ್ಣ. ಬಾರಣ್ಣ ನೀ ಬಂದು ನೋಡಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ, ಈ ಕಪ್ಪತ್ತಗಿರಿಯ ಶಿರಿಯ ನೋಡಣ್ಣ.